ಸಿಹಿ ಉಚ್ಚಳ ಪುಡಿ. ಸಿಹಿ ಉಚ್ಚಳ ಪುಡಿ ಮಕ್ಕಳು ಒಂದೊಂದು ಸಲ ಖಾರ ತಿನ್ನೋಲ್ಲ ಅವರಿಗೆ ಅಂತ ಅವರಿಗೆ ಇದು ಸಿಹಿ ಉಚ್ಚಳ ಪುಡಿ. ಇದು ದೇಹಕ್ಕೆ ತುಂಬ ಒಳ್ಳೆಯದು ಉಚ್ಚಳ್ಳು. ನೋಡಿ, ಒಂದು ಕಪ್ ಉಚ್ಚಳ್ಳು, ಒಂದು ಕಪ್ ಅದಕ್ಕೆ ರುಚಿಗೆ ತಕ್ಕಷ್ಟು ಮೆಣಸಿನ್ಕಾಯಿ, ಮತ್ತು ಇದಕ್ಕೆ ಎಷ್ಟು ಬೇಕೋ ಅಷ್ಟು. ನಾನು ಒಂದು ಒಂದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಒಂದೊಂದು ಒಂದು ಸ್ಪೂನು ಜೀರಿಗೆ, ಒಂದು ನಾಲ್ಕು ಕಾಳು ಮೆಣಸು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗುವಷ್ಟು ಬೆಲ್ಲ, ಒಂದು ಒಂದು ಅರ್ಧ ಕಪ್ ಇದೆ, ಆ ಅರ್ಧ ಕಪ್ಪು ಬೆಲ್ಲ. ಈಗ ಮೊದಲನೇದಾಗಿ ನಾವೇನು ಮಾಡೋಣ ಅಂತಂದರೆ ಮೆಣಸಿನ ಮೆಣಸಿನ್ಕಾಯಿನ ಹುರಿಯೋಣ. ನೋಡಿ, ಮೆಣಸಿನ್ಕಾಯಿ ಹುರಿದಾಗಿದೆ. ಇದನ್ನು ನಾನು ಜಾರಿಗೆ ಹಾಕ್ಕೊತಾ ಇದ್ದೀನಿ. ಹುಚ್ಚೆಳ್ಳನ್ನು ನಾನು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಮೊದಲೇ ಹೇಳಿದಾಗೆ ಇದು ಸಿಹಿ ಹುಚ್ಚೆಳ್ಳು, ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಮತ್ತು ಅನ್ನಕ್ಕೂ ಸಹ ಬಿಸಿ ಅನ್ನಕ್ಕೆ ಮೇಲೆ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ಕೆಂಪು ಹುರಿಬೇಕು, ಮತ್ತು ಅದು ಚಟ ಚಟ ಸೌಂಡ್ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ. ಈಗ ಸಾಸಿವೆ ಎಲ್ಲ ಎಣ್ಣೆಗೆ ಹಾಕಿದ ಕೂಡಲೇ ಸೌಂಡ್ ಬರುತ್ತಲ್ಲ, ಹಾಗೆ ಇದು ಕೂಡ ಚಟ ಚಟ ಅಂತ ಸೌಂಡ್ ಬರುತ್ತೆ. ಅಲ್ಲಿವರೆಗೂ ನೀವು ಇದನ್ನು ಏನು ಮಾಡಬೇಕು, ಹುರಿಬೇಕು. ಇದು ಬೇ ಹುರಿಯೋದು ತುಂಬ ಬೇಗನೆ ಆಗುತ್ತೆ, ಒಂದು ಎರಡರಿಂದ ಮೂರು ನಿಮಿಷ ತೊಗೊಳುತ್ತೆ ಅಷ್ಟೇ ಹುರಿಯೋದ್ರಲ್ಲಿ. ಮತ್ತು ಸೀಸ್ಬಾರ್ದು, ಕಪ್ಪಗೆ ಮಾಡಬಾರ್ದು, ಅದು ಟೇಸ್ಟು ಚೇಂಜ್ ಆಗಿಬಿಡುತ್ತೆ. ಸಣ್ಣ ಉರಿಯಲ್ಲೇ ಚಟಪಟ ಅನ್ನೋವರೆಗೂ ಇದನ್ನು ನಾವು ಏನು ಮಾಡಬೇಕು, ಹುರಿಬೇಕು, ಚೆನ್ನಾಗಿ ಹುರಿಬೇಕು. ಇದನ್ನು ಪ್ಲೇಟ್ ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಇದೇ ಇದೇ ಬಣ್ಣ ಇದೇ ಕಡಾಯಿಗೆ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಇಟ್ಕೊಂಡಿರೋಂತಹ ಜೀರಿಗೆ ಮತ್ತು ಇದನ್ನು ಹಾಗೆ ಹಾಕ್ಕೊಂಡಿದ್ದೀನಿ. ಸಾಕು, ಅದೇನು ಉರಿಯೋದೇನು ಬೇಡ. ಈ ಬಿಸಿ ಇದೆಯಲ್ಲ, ಈ ಬಿಸಿಗೆ ಅದು ಬೆಚ್ಚಗಾಗುತ್ತೆ, ಬೆಚ್ಚಗಾದರೆ ಸಾಕದು. ಈ ಎಳ್ಳಿನ ಪುಡಿ ಜೊತೆಗೇ ನಾವು ಇದು ಬೆಚ್ಚಗೆ ಮಾಡ್ಕೊಂಡಂಥ ಜೀರಿಗೆ, ಮೆಣಸು, ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ನೈಸಾಗಿ ನೋಡಿ, ಇನ್ನೂ ದಪ್ಪ ದಪ್ಪ ಅನಿಸ್ತಾ ಇದೆ ಇಲ್ಲಿ, ಅದು ನೈಸಾಗಿ ಪುಡಿ ಹಾಕಬೇಕು, ಅಲ್ಲಿವರೆಗೂ ರುಬ್ಬಬೇಕು. ನೋಡಿ, ಇಷ್ಟ ಆಗಿದೆ, ಇಷ್ಟ ಆಗಿದೆ ಪುಡಿ. ಈ ಪುಡಿಗೆ ಲಾಸ್ಟ್ ಒಂದು ರೌಂಡು ಬೆಲ್ಲವನ್ನು ಹಾಕ್ಕೊಂಡು ಒಂದೇ ರೌಂಡು ಹಾಕಿ ರುಬ್ಬಬೇಕು. ಹ್ಞೂ ಒಂದು ಕಪ್ ಬೆಲ್ಲನ ಒಂದೇ ರೌಂಡು ಒಂದೇ ರೌಂಡ್ ಹಾಕಿ ಪುಡಿ ಮಾಡ್ಕೋಬೇಕು. ಈಗ ಚಟ್ನಿ ಪುಡಿ ರೆಡಿಯಾಗಿದೆ ನೋಡಿ, ಈ ಥರ ಇರುತ್ತೆ. ಮೊಸರು. Thank you for watching.
Thank you for watching.